ಆಯ್ತಾ ಅವರಪ್ಪ?
ಅಣ್ಣ, ಅದೇ ನೀವು ಎಲ್ಲದ್ರಲ್ಲೂ ದೊಡ್ಡವರು ಅಂತ ಅದೇನೋ ಬೆಳಗ್ಗೆ ಹೇಳಿದ್ರು, ಗೊತ್ತಾಗಿಲ್ಲ.
ಏನು?
ಅವರು ಶಾಸಕರು ಎಲ್ ನಮ್ಗಿಂತ ಎಲ್ಲದರಲ್ಲೂ ದೊಡ್ಡವರು ಇದ್ದಾರೆ.
ಹೌದಪ್ಪ, ಗೌರವ ಕೇಳಿದ್ದೀನಿ ನಾನು, ಗೌರವ ಕೇಳಿದ. ಹೌದು, ನಾರಾಯಣ ಸ್ವಾಮಿಗಿಂತ ವಯಸ್ಸಲ್ಲಿ ದೊಡ್ಡವನು ನಾನು. ಅದೇ ಮೂರು ಸಾವಿರ ಶಾಸಕರಾಗವರು ಸೀನಿಯರ್ ಅಂತ ಹೇಳಿದ್ ನಿಜ ನಾನು. ಅದು ಕಂಡಮಲ್ಲ, ಅದು ಆತಂಕ ಅನಿಸ್ತದೆ. ಎದ್ರೆ ಕೂತ್ರೆ ನಂಜೇಗೌಡನೇ ಕಣ್ ಕಾಣಿಸ್ತಾ ಇರೋದು. ಎದ್ರೆ ಕೂತ್ರೆ ಅದೇನೋ ಒಂದು ಇಟ್ಕೊಂಡ್ ನಾನು ದಲಿತ, ನಾನು ದಲಿತ, ನಾನು ದಲಿತ ಅಂತ. ಮೂರು ಸಾರಿ ಶಾಸಕನಾಗಿದ್ದೀಯಪ್ಪ, ಎಲ್ಲ ಜಾತಿಯವರು ನಿಂಗೆ ಓಟ್ ಹಾಕವ್ರಪ್ಪ. ಇಲ್ಲಿ ನೋಡಿದ್ರೆ ಒಕ್ಕಲಿಗರನ್ನ ದೇವ್ರ ಅಂತ ಭಾಷೆ ಮಾಡ್ತಾ ಇದ್ದೀವಿ ಇವತ್ತು. ಅಲ್ಲಿ ಕೊಡ್ತಾರೆ ಕೆಲಸ ನೋಡಿದ್ರೆ ದೇವ್ರಿಗೆ ಬಿಟ್ಟೋಗ್ಬಿಡೋದಪ್ಪ. ಎದ್ರೆ ಕೂತ್ರೆ ನಂಜೇಗೌಡನೇ ಕಾಣಿಸ್ತಾನಪ್ಪ. ಮುಖ್ಯಮಂತ್ರಿ ಮುಂದೆ ಮಾತಾಡ್ತೀಯ, ಒಕ್ಕಲಿಗರು ಸಪೋರ್ಟ ಮಾಡ್ತಾನೆ ಜಿಲ್ಲಾ ಮಂತ್ರಿ, ಇವ್ ಸರಿ ಇಲ್ಲ ಜಿಲ್ಲಾ ಮಂತ್ರಿ ಅಂತ. ಆಯ್ತು, ಒಕ್ಕಲಿಗರು ಬದುಕೋದೇ ಕಷ್ಟನಾ? ಒಕ್ಕಲಿಗರ ಹಿರೇ ಕುಡ್ದ? ಆಯ್ತಪ್ಪ, ನಾನು ಒಕ್ಕಲಿಗಪ್ಪ. ಪುಣ್ಯಾತ್ಮರು ಮಾಲೂರು ತಾಲೂಕಲ್ಲಿ ಎಸ್ ಸಿಗಳು, ಎಸ್ ಟಿಗಳು, ಕುರುಬರು, ಮುಸ್ಲಿಮ್ಸು ಎಲ್ಲ ಜಾತಿಯವರು ನಂಜೇಗೌಡ ಎಂಬತ್ತಾರರಿಂದ ಉಳಿಸ್ಕೊಂಡೇ ಬರ್ತಾವ್ರಪ್ಪ. ಅಪ್ಪಿ ತಪ್ಪಿ ನಾನು ಎಲ್ಲೂ ಕೂಡ ನಾನು ಸರ್ವಿಸಲ್ಲಿ ಇವತ್ತು ಐವತ್ತು ಸಾವಿರ ಚಿಲ್ಲರೆ ಒಕ್ಕಲಿಗರವ್ರು ಮಾಲೂರು ತಾಲೂಕಲ್ಲಿ. ನಾನು ಒಕ್ಕಲಿಗ ಅಂತ ಹೇಳ್ಕೊಂಡಿಲ್ಲಪ್ಪ, ನಾನು ಒಕ್ಕಲಿಗರು ನಾನು ಲೀಡರ್ ಅಂತ ನಾನು ಹೇಳ್ಕೊಂಡಿಲ್ಲಪ್ಪ. ನಾನು ಎಲ್ಲಾ ಜಾತಿ ಧರ್ಮಗಳ ಜನಪ್ರತಿನಿಧಿ, ಅವರ ಆಶೀರ್ವಾದದಿಂದ ನಾನು ಇಷ್ಟು ಎತ್ತರಕ್ಕೆ ಬಂದಿದ್ದೇನಪ್ಪ. ನಾನು ಇವ್ರಿಗೆ ಅದೇನಾಗ್ಬಿಡೋದೇನೋ, ಎದ್ರೆ ಕೂತೆ ಅದೇನು ಸಸ್ಪೆಕ್ಟ್ ಬರ್ತದೆ ಗೊತ್ತಿಲ್ಲ. ಆಯ್ತಪ್ಪ, ನೀನು ಎಸ್ ಸಿ ಅನ್ನೋದು ಗೊತ್ತು, ನೀನು ರಿಸರ್ವೇಶನ್ ಕ್ಯಾಂಡಿಡೇಟ್ ಅಂತ ಗೊತ್ತು, ನೀನು A P B P L ಅಲ್ಲ ಕಾರಣ, ನೀನು A P L A P L ತಾನೆ. ನಿಮ್ ರಿಕ್ವೆಸ್ಟ್ ಮಾಡೋದೇನಂದ್ರೆ ಪ್ರೆಸ್ನವ್ರನ್ನ, ಆಯಪ್ಪ ಏನೇನು ಮಾತಾಡ್ತಾನೋ ಅದೆಲ್ಲ ನನ್ಗೆ ಹೇಳಕ್ ಬರ್ಬೇಡ. ನಾನು ನೋಡ್ತೀನಿ, ನಾನು ಲೈವ್ ಅಲ್ಲಿ ನೋಡ್ತೀನಿ. ನೀವು ಹೇಳಿದ್ರೆ ಸಾಕು ಅಂತೇಳಿ ಏನ್ ಹೊಡಿತಾ ಇದ್ರಲ್ಲ ನಮ್ ನಮ್ಗೆ ಇಕ್ಕಕ್ಕೆ, ಆತ ರೆಡಿ ಅವನೇ, ನಾನ್ ರೆಡಿ ಇಲ್ಲ. ಅದೇ ಆಪೋಸಿಟ್ ಪಾರ್ಟಿಯವರಾಗಿದ್ದೆ ರೆಡಿ ಇದ್ದೆ. ನನ್ನ ಜೀವನ ಪೂರ್ತಿ ಗೆರೆ ಹಾಕೊಂಡೇ ಬಂದಿರೋದು ನಾನು, ಗೆರೆ ಹಾಕೊಂಡು ನಿಂತ್ಕೊಂಡೇ ಬಂದಿರೋದು ನಾನು ಆಪೋಸಿಟ್ನವ್ರಿಗೆ. ಏನ್ ಮಾಡ್ತೀಯಾ ನಮ್ಮ ಪಾರ್ಟಿಯವರೆಲ್ಲ ಸುಮ್ಮನೆ ಅದ್ ಯಾಕೋ ಏನೋ ಮಾತಾಡಿ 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 ಮೇಲೆ ಹಾಕಂತಾನೆ ಅವನು. ನಾನ್ ಯಾಕಪ್ಪ ಅವ್ರು ಮಾತಾಡ್ದಂಗೆ ಮಾತಾಡ್ಬೇಕು? ನಾನು ಡಿಸೈಡ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಎಷ್ಟ್ ಸಲ ಮಾತಾಡ್ಕೊಳ್ಳಿ ಎಸ್ ಎನ್ ನಾರಾಯಣಸ್ವಾಮಿ ಹಗರಣಗಳು ಹಗರಣಗಳು ನೋಡಿದೆ, ಇವತ್ತು ಮಾತಾಡೋದು ನೋಡಿದೆ, ನೂರಾರು ಕೋಟಿ ಹಗರಣ ಅಂತ. ಡೈರೆಕ್ಟರ್ ಆಗಿ ಬಂದಿದೆಯಲ್ಲಪ್ಪ, ಎಲ್ಲ ಅರ್ಜಿಗಳು ಹಾಕಿದೆಯಲ್ಲ, ಡೈರೆಕ್ಟರ್ ಆಗಿ ಬಂದ್ ಮನೆ ಕೇಳಿದೆಲ್ಲ ಸಿಕ್ಕೋಗ್ತದಲ್ಲ. ಸೋಲಾರ್ ಪ್ಲಾಂಟ್ ಏನಪ್ಪ ಕಣ್ ಮುಂದೆ ಅದೇ ಇಲ್ಲ, ಎಂ ಬಿ ಗೋಲ್ಡನ್ ಡೈರಿ ಕಣ್ ಮುಂದೆ ಅದೇ ಇಲ್ಲ, ಐಸ್ ಕ್ರೀಮ್ ಪ್ಲಾಂಟ್ ಕಣ್ ಮುಂದೆ ಅದೇ ಇಲ್ಲ, ನೂರಾರು ಕೋಟಿ ಅಂತ.
ಅಲ್ಲ, ಅದೇ ಜೈಲಿಗೆ ಕಳಿಸ್ದಿರ ಬಿಡಲ್ಲ ಅಂತ.
ನಮ್ದು ಪ್ರಾಜೆಕ್ಟ್ ಇರೋದೇ ಮುನ್ನೂರು ಕೋಟಿ, ಮುನ್ನೂರು ಕೋಟಿ ನೂರಾರು ಕೋಟಿ. ಏನಕ್ಕೆ ಇದು ಸರ್ಕಾರದ ದುಡ್ಡ ಇದು? ಈ ಸಂಸ್ಥೆಯಲ್ಲಿ ಹಾಲು ಉತ್ಪಾದಕರು ಕೊಟ್ಟಂತ ಹಾಲನ್ನ ಮಾರಾಟ ಮಾಡಿ ಅದ್ರ ಬರುತ್ತ ಲಾಭ ದುಡ್ಡಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡೋಕ್ಕಾಗದಂತ ಪ್ರಾಜೆಕ್ಟ್ಗಳನ್ನ ನಮ್ಮ ಆಡಳಿತ ಮಂಡಳಿ ನನ್ನ ಅಧ್ಯಕ್ಷದ ಅಧ್ಯಕ್ಷತೆಯಲ್ಲಿ ರೆಕಾರ್ಡ್ ಕರ್ನಾಟಕ ರಾಜ್ಯದಲ್ಲಿ ಮುನ್ನೂರು ಕೋಟಿಗಿಂತ ಹೆಚ್ಚಿಗೆ ಹನ್ನೆರಡು ಹನ್ನೆರಡು ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ ಮಾಡಿದ್ದು. ಇಂಡಿಯಾದಲ್ಲಿ ಮಿಲ್ಕ್ ಯೂನಿಯನ್ ನಾವೇ ಫಸ್ಟ್.
ನಲವತ್ತು ವರ್ಷ ಆಗಿತ್ತು ವಿಭಜನೆ ಆಗಿ ಬಂದು ಬೆಂಗಳೂರು ಕೋಲಾರ. ಅವತ್ತಿಂದ ಒಂದು ಬಿಲ್ಡಿಂಗ್ ಕಟ್ಟಕ್ಕಾಗಿರ್ಲಿಲ್ಲ. ಇವತ್ತು ಎಮ್ ಕೆ ಗೋಲ್ಡನ್ ಡೈರಿ ಕಟ್ತಾರದ್ ನಾವೇ. Ice cream K M F ಮತ್ತೆ ಬೆಂಗಳೂರು ಡೈರಿ ಬಿಟ್ಟರೆ, ಕೆ ಇದು ಹಾಸನ ಡೈರಿ ಬಿಟ್ಟರೆ ಒಂದೇ ಒಂದು ಪ್ರಾಡಕ್ಟ್ ಕೊಡ್ತಾ ಇರಲಿಲ್ಲ. ನಂದಿನಿ ಲಾಭದಾಯಕವಾದ ಪ್ರಾಡಕ್ಟ್ಗಳು ಫಸ್ಟ್ ಟೈಮ್ ನಾವೇ ತಂದವರು. Ice cream plant, ice cream car plant ತಂತಪ್ಪ. ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ತರಂತ ಸೋಲಾರ್ ಪ್ಲಾಂಟ್ ಕೊಟ್ಟಿರ್ತಪ್ಪ. ಹಳೆ ಮಿಷಿನ್ಗಳಲ್ಲಿ ಎಲ್ಲ ಮೇಂಟೆನೆನ್ಸ್ ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾ ಇತ್ತು. ಹೊಸ ಹೊಸ ಟೆಕ್ನಾಲಜಿ ಮಿಷಿನ್ಸ್ ಹಾಕಿ ಒಳ್ಳೆ ಡೈರಿ ಕಟ್ತಾರೆ ತಪ್ಪ. ನೂರಾರು ಕೋಟಿ ಅಂತ ಎಲ್ರಿ, ನೂರಾರು ಕೋಟಿ? ನಮ್ಮ ಪ್ರಾಜೆಕ್ಟೇ ಮುನ್ನೂರು ಕೋಟಿ ಚಿಲ್ಲರೆ. ಏ ಎತ್ಕೊಂಡು ನಮ್ಮನ್ಕೆ ಏನ್ ರಿಯಲ್ ಎಸ್ಟೇಟ್ ಇದು?